ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾಗೇಶ್. ನನ್ನ ತಂದೆಯ ಹೆಸರು ಮಲ್ಲಯ್ಯ ಹೆಗ್ಗೇರಿ. ನಾನು 7ನೇ ತರಗತಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಿರದಳ್ಳಿ.
ಭಾಗೇಶ್ ಅವರೇ, ನಿನಗೆ ಒಂದು 10 ಪ್ರಶ್ನೆ ಕೇಳುತ್ತೇನೆ, ಸರಿಯಾದ ಉತ್ತರವನ್ನು ಉತ್ತರಿಸು.
Okay sir.
ಮೊದಲನೇ ಪ್ರಶ್ನೆ, ಅಚ್ಚ ಕನ್ನಡದ ಮೊದಲ ದೊರೆ ಯಾರು?
ಮಯೂರವರ್ಮ.
Very good. ಕನ್ನಡದ ಮೊದಲ ಕವಿ?
ಪಂಪ.
ಮೂರನೇ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು?
ಹಲ್ಮಿಡಿ ಶಾಸನ.
ಕನ್ನಡದ ಮೊದಲ ನಾಟಕ?
ಮಿತ್ರವಿಂದ ಗೋವಿಂದ.
ಕನ್ನಡದ ಮೊದಲ ಸ್ವತಂತ್ರ ಸಾಮಾಜಿಕ ಕಾದಂಬರಿ ಯಾವುದು?
ಇಂದಿರಾಬಾಯಿ.
ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು?
ಜಾತಕ್ ತಿಲಕ್.
Very good. ಕನ್ನಡದ ಮೊದಲ ಕಾವ್ಯ?
ಆದಿಪುರಾಣ.
Very good. ಕನ್ನಡದ ಮೊಟ್ಟ ಮೊದಲ ದಿನಪತ್ರಿಕೆ ಯಾವುದು?
ಮಂಗಳೂರು ಸಮಾಚಾರ.
ಸರಿಯಾದ ಉತ್ತರ. ಕನ್ನಡದ ಮೊದಲ ವಚನಕಾರ?
ದೇವರ ದಾಸಿಮಯ್ಯ.
Very good. 10ನೇ ಪ್ರಶ್ನೆ, ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು?
ಕುವೆಂಪು.
ವೆರಿ ಗುಡ್ ಭಾಗೇಶ, 10 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿದೆ. ಮತ್ತೆ ನಾಳೆ ಬೇರೆ ವಿಷಯಗಳ ಕುರಿತು ವಿಡಿಯೋ ಮಾಡೋಣ. ಧನ್ಯವಾದಗಳು.